ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿಯ ವಿಚಾರ ದಿನೇ ದಿನೇ ಯುವ ಜನತೆಗೆ ಒಂದು ರೀತಿ ಸಂಕಷ್ಟ ಎದುರಾಗುವಂತೆ ಮಾಡ್ತಾ ಇದೆ. ತುಂಬ ಜನ ನಿನ್ನೆ ಕೂಡ ನಾನು ವಿಡಿಯೋ ಹಾಕಿದ ಮೇಲೆ ಕಮೆಂಟ್ ಮಾಡಿದ್ರಿ, ಹಲವಾರು ಜನ ಹೇಳ್ತಾ ಇದ್ರಿ, ಸರ್ ಈಗಾಗಲೇ ನಾವು ಬೇರೆ ಬೇರೆ ಕಡೆ ಹೋಗಿ ರೂಮ್ ಮಾಡಿಕೊಂಡು ಅಥವಾ ಏನೋ ಪ್ರಿಪ್ರೇಷನ್ ಮಾಡ್ತಾ ಇದ್ವಿ, ಬಟ್ ನೋಟಿಫಿಕೇಷನ್ ಆಗುತ್ತೆ ಅನ್ನೋ ಭರವಸೆಲಿದ್ವಿ. ಅಗೇನ್ ಆ್ಯಂಡ್ ಅಗೇನ್ ಸರ್ಕಾರ ಮತ್ತು ಈ ಒಳ ಮೀಸಲಾತಿ ರಚನೆಗೆ ನೇಮಕ ಮಾಡಿರೋ ಆಯೋಗ ಮುಂದೂಡಿಕೆ ಮಾಡ್ತಾ ಹೋಗೋದ್ರಿಂದ ಹೋಗ್ತಾ ಇರೋದ್ರಿಂದ ಸಮಯವನ್ನು ನಮಗೆ ಖಂಡಿತವಾಗಿ ಬಹುದೊಡ್ಡ ಹೊರೆ ಆಗ್ತಾ ಇದೆ. ವಿಶೇಷವಾಗಿ ನಾವೀಗ ಇಲ್ಲಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸದ್ಯದ ಒಂದು ಸ್ಥಿತಿಗತಿಗಳಲ್ಲಿ ನಾವು ಯಾವುದು ಎಕ್ಸಾಮ್ಸ್ ಕೂಡ ಬರೆಯೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಅಗೇನ್ ಬರೆದಿರೋ ಪರೀಕ್ಷೆಗಳದ್ದು ಕೆಲವೊಂದು ಫಲಿತಾಂಶ ಕೂಡ ಇಲ್ಲ. ಒಂದಿಷ್ಟು ಜನ ಎಲ್ಲೋ ಪಾಪ ವಿ ಎದು ಬಿ ಎಮ್ ಟಿ ಸಿ ಪರೀಕ್ಷೆ ಬರೆದವರು ಆಯ್ಕೆಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ಹೊರತುಪಡಿಸಿ ಈ ವರ್ಷ ಆ್ಯಂಡ್ ಕಳೆದ ವರ್ಷ ಯಾವುದೇ ಒಂದು ನೋಟಿಫಿಕೇಷನ್ ಆಗಿತ್ತು, ಅದು ಎಕ್ಸಾಮ್ ಆಗಿರುವಂಥದ್ದು ಯಾವುದೂ ಕೂಡ ಇನ್ನೂ ಫಲಿತಾಂಶಗಳು ಬಂದಿಲ್ಲ. ಹಲವಾರು ಆಯ್ಕೆ ಪಟ್ಟಿಗಳು ಕೂಡ ಇನ್ನೂ ಬಾಕಿ ಇದೆ. ಈ ನಡುವೆ ಹೊಸ ಅಧಿಸೂಚನೆಗಳು ಕೂಡ ಇಲ್ಲದ ಕಾರಣ ಪೊಲೀಸು ಇಲಾಖೆ ಆಕ ಹುದ್ದೆ ಆಕಾಂಕ್ಷಿಗಳು, ಎಸ್ ಡಿ ಎಫ್ ಡಿ ಆಗಿರ್ಬೋದು, ಹಲವಾರು ಬೇರೆ ಬೇರೆ ಎಕ್ಸಾಮ್ಸ್ಗೆ ಓದ್ತಾ ಇರುವಂಥವ್ರು ಎಲ್ಲೋ ರೂಮ್ ಮಾಡಿಕೊಂಡು ಏನೇನೋ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಸೊ ಅವರೆಲ್ಲರ ಕಮೆಂಟನ್ನು ನೋಡಿದಾಗ, ಅವರೆಲ್ಲರನ್ನ ನೇರವಾಗಿ ಮಾತಾಡಿಸಿದಾಗ ಒಂದಿಷ್ಟು ನನಗನ್ಸಿದ್ದು, ದಯವಿಟ್ಟು ಈ ಒಂದು ವ್ಯವಸ್ಥೆ, ಈ ಒಂದು ಪರಿಸ್ಥಿತಿಗಳಲ್ಲಿ ನೀವು ವಿಚಲಿತರಾಗೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಫೀಲ್ಡಿಗೆ ಬಂದಂಥ ಅಭ್ಯರ್ಥಿಗಳಿಗೆ ಅದರ ನೋವು ಮತ್ತು ಕಷ್ಟ ಗೊತ್ತಿರುತ್ತೆ. And U P S C ಅಂತ ಪರೀಕ್ಷೆಗೆ ಹೋದವರಿಗೆ ಆ್ಯಂಡ್ ರೈಲ್ವೆ ಅಥವಾ central government S S C ಪರೀಕ್ಷೆಗೆ ಹೋದವರಿಗೆ ವರ್ಷಕ್ಕೆ ನಾಲ್ಕೈದು ಅಟೆಂಪ್ಟ್ಸ್ಗಳು ಸಿಗುತ್ತೆ, ನಾಲ್ಕೈದು ಅವಕಾಶಗಳು ಸಿಗುತ್ತೆ ಬರೆಯೋದಕ್ಕೆ ಬೇರೆ ಬೇರೆ ಎಕ್ಸಾಮ್ಸು. ಬಟ್ ನಮ್ಮ ಸ್ಟೇಟ್ ಎಕ್ಸಾಮ್ಸ್ಗಳಲ್ಲಿ ಯಾವ ರೀತಿ ಇದೆ ವ್ಯವಸ್ಥೆ ಅಂತಂದರೆ, ವರ್ಷಕ್ಕೆ ನೋಟಿಫಿಕೇಷನ್ ಆದಮೇಲೆ ಅದು ಐದಾರು ವರ್ಷ ಬೇಕು ಆಯ್ಕೆ ಪಟ್ಟಿ ಪ್ರಕಟ ಆಗಿ ಹುದ್ದೆ ಕೈ ಸಿಗೋಕೆ. ಒಂದು ಕಡೆ ಈ ಕಡೆ ಊರಲ್ಲಿ ಕೂಡ ಹೇಳ್ತಿರೋದು ಪರಿಸ್ಥಿತಿ ಇರುತ್ತೆ. ನಾನು ಕೂಡ ಇದನ್ನು ಸೆಲ್ಫಾಗಿ ಎಕ್ಸ್ಪೀರಿಯನ್ಸ್ ಮಾಡಿದವನು. ಕಾರಣ, ಈಗ ನೀವು ಅಲ್ಲಿಂದ ಇಲ್ಲಿಗೆ ಎಲ್ಲೋ ಬೆಂಗಳೂರು ಅಥವಾ ಧಾರವಾಡ, ಬಿಜಾಪುರ ನಗರಗಳಿಗೆ ಹೋಗಿ ಓದ್ತಾ ಇದ್ದೀರಾ ಅಂತಂದರೆ ಊರಲ್ಲಿ ಹೈ ಲೆವೆಲ್ ಎಕ್ಸ್ಪೆಕ್ಟೇಷನ್ ನಿಮ್ಮ ಮೇಲಿರುತ್ತೆ. Not only parents, even ಪ್ರತಿಯೊಬ್ಬರು ಕೂಡ ನಿಮ್ಮನ್ನು ಗಮನಿಸ್ತಿರ್ತಾರೆ, ಯಾವಾಗ ಇವರಿಗೆ ಜಾಬ್ ಆಗುತ್ತೆ. ಇನ್ನು ಕೆಲವರು ಸುಮ್ಮ ಸುಮ್ಮನೆ ಹೀಯಾಳಿಸೋ ಜನಗಳು ನಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ. ಅವರೆಲ್ಲ ಪ್ರತಿದಿನ ಕೂಡ ನಿಮ್ಮ ತಂದೆ ತಾಯಿಗಳಿಗೆ ಚುಚ್ಚು ಮಾತಾಡುವಂಥದ್ದು, ಏನು ಮಾಡ್ದ ನಿಮ್ಮ ಮಗ, ಏನೇನೋ ಓದ್ತೀನಿ ಅಂತ ಹೋಗಿದ್ದಾನೆ, ಇನ್ನೂ ಯಾವುದೂ ಇಲ್ಲ ಹಂಗೆ. ಬಟ್ ಅವರಿಗೆ ಆ ವಾಸ್ತವದ ಪರಿಸ್ಥಿತಿ ಅರ್ಥ ಇರಲ್ಲ, ಯಾಕಿಲ್ಲ ಹಿಂಗೆ ಆಗ್ತಾ ಇದೆ ಅಂತ. ಕಷ್ಟಪಟ್ಟು ಓದಿ ಪ್ರತಿಭಾನ್ವಿತರೆಲ್ಲ ಬರೆದಿರ್ತಾರೆ. ಈ ಕೆ ಪಿ ಎಸ್ ಸಿ ಅಂತಲ್ಲಿ ಇರುವಂಥ ಭ್ರಷ್ಟರು ಏನು ಮಾಡ್ತಾರೆ, ತಮ್ಮ ಹುದ್ದೆಗಳನ್ನ ಮಾರಾಟ ಮಾಡಿಕೊಂಡು ಅಂಕಪಟ್ಟಿಗಳನ್ನ ತಿದ್ದುಪಡಿ ಮಾಡಿ ಪ್ರತಿಭಾನ್ವಿತರಿಗೆ ಸಿಗಬೇಕಾಗಿರೋ ಹುದ್ದೆಗಳನ್ನು ದುಡ್ಡು ಕೊಟ್ಟವನಿಗೆ ಕೊಟ್ಟು ಬಿಡ್ತಾರೆ. ಎರಡು ಮೂರು ಮಾರ್ಕ್ಸ್ಗಳಿಂದ ಕೂಡ ಎಷ್ಟೋ ಜನ ಈ ಸಲ ಪ್ರಿಲಿಮ್ಸಲ್ಲಿ ಹೊರಗುಳಿದಿದ್ದಾರೆ ಕ್ವಶನ್ ಪೇಪರ್ನಲ್ಲಿ ಆಗಿರುವಂಥ ಮಿಸ್ಟೇಕ್ಸ್ನಿಂದ. ಸೊ ಈ ರೀತಿ ವರ್ಷದಿಂದ ವರ್ಷಕ್ಕೆ ಈ ಒಂದು ಭ್ರಷ್ಟಾಚಾರದ ಪರಿಸ್ಥಿತಿ ನಿಲ್ತಾ ಇಲ್ಲ. ಅಗೇನ್ ಆ್ಯಂಡ್ ಅಗೇನ್ ಎಲ್ಲ ಹುದ್ದೆಗಳಲ್ಲೂ ಕೂಡ ಇದು ನಡೀತಾ ಇದೆ. ಪಾಪ ನಿನ್ನೆ ಒಬ್ಬರು ಯಾರೋ ನಮ್ಮ ಸ್ನೇಹ ಬ್ರದರ್ ಪ್ರತಿ ಬಾರಿ ಕಮೆಂಟ್ ಮಾಡ್ತಾ ಇರ್ತಾರೆ, ಪ್ರಣೇಶ್ ಅಂತೇಳಿ, ಅವರೊಂದು ಕಮೆಂಟ್ ಮಾಡಿದರು. ಏನು ಅಂತಂದರೆ, ಅವ್ರ ಅಣ್ಣ ಐದು ವರ್ಷದ ಹಿಂದೆ ಪಾಪ ಶ್ರಮಪಟ್ಟು ಓದಿ ಕೆ ಪಿ ಸಿ ಎಲ್ದು ಮೊನ್ನೆ ಎ ಜೆ ಎಕ್ಸಾಮ್ ಏನು ಕೋರ್ಟಿಂದ ರದ್ದಾಯಿತು, ಆಯ್ಕೆ ಪಟ್ಟಿ ಆ ಪರೀಕ್ಷೆನ ಬರೆದು ಆಯ್ಕೆ ಆದಂಥವ್ರು ಪಾಪ ಅವ್ರ ತಪ್ಪೇನಿದೆ, ಮಾಡಿದ್ದು ಸರ್ಕಾರ ಅದರಲ್ಲಿ ತಪ್ಪು, ಆಯ್ಕೆ ಪಟ್ಟಿ ಈಗ ರದ್ದಾಯಿತು, ಅವ್ರದ್ದು ಆಲ್ರೆಡಿ ಜಾಬ್ ಆಯಿತು ಅಂತೇಳಿ ಪಾಪ ಮದುವೆ ಮಾಡ್ಕೊಂಡು ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ. ಇನ್ನೇನು ಈ ಕಡೆ ಜಾಬು ಇಲ್ಲ, ಈಗ ಆಯ್ಕೆ ಪಟ್ಟಿನ ರದ್ದಾಗಿದೆ, ಅವ್ರ ಪರಿಸ್ಥಿತಿ ಹೆಂಗೆ? ಈ ರೀತಿ ಹಲವಾರು ಜನ ಇದ್ದಾರೆ. ಬರೀ ಇದೊಂದೇ ಹೇಳ್ತಲ್ಲ, ಈ ಹಿಂದೆ ಪಿ ಎಸ್ ಐ ಹಗರಣದಲ್ಲೂ ಕೂಡ ದುಡ್ಡು ಕೊಟ್ಟು ಆಯ್ಕೆ ಆಗಕ್ಕೆ ನೋಡಿದ್ರೆ ಎಲ್ಲ ಒಂದಿಷ್ಟು ಜನ, ಬಟ್ ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದವ್ರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡ್ತು. ಇನ್ನು ಪಿ ಡಿ ಒ ಪರಿ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದಾರೆ ಎಷ್ಟೋ ಜನ, ಸಿ ಟಿ ಐ ಆಯ್ಕೆ ಪಟ್ಟಿಯಲ್ಲಿ ಎಷ್ಟೋ ಜನ ಹೆಸರಿದೆ. ರೀಸೆಂಟಾಗಿ ಒನ್ ತರ್ಡ್ ಲಿಸ್ಟ್ ಆಯ್ಕೆಯಾದಂಥ ಒಬ್ಬ ಅಭ್ಯರ್ಥಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು ಕೂಡ ನಿಮ್ಗೆ ಗೊತ್ತೇ ಇದೆ ಅಂದ್ಕೊಳ್ತೀನಿ ಸಿ ಟಿ ಐದು. ಈ ರೀತಿ ದಿನೇ ದಿನೇ ಮಾನಸಿಕ ಒತ್ತಡ ಕೂಡ ಅಭ್ಯರ್ಥಿಗಳ ಮೇಲೆ ಬೀರ್ತಾ ಹೋಗುತ್ತೆ. ಈಗ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ವರ್ಷ ಅಂತಂದರೆ ನಿರುದ್ಯೋಗಿನ ಆಗಿ ನಾವಿದ್ದೀವಿ, ಪ್ರತಿಯೊಂದು ರೂಪಾಯಿಗೂ ಕೂಡ ಮನೇಲಿ ಕೈ ಚಾಚ್ತಾ ಇದ್ದೀವಿ ಅಂತಂದರೆ ಆ ಪರಿಸ್ಥಿತಿಯಲ್ಲಿ ಅಭ್ಯರ್ಥಿಗಳು ಏನು ಮಾಡೋಕ್ಕೆ ತಾನೇ ಸಾಧ್ಯ? ಈ ಬೆಂಗಳೂರಿನಂಥ ನಗರಗಳಲ್ಲಿ ನೀವೇನಾದರೂ ಕೆಲಸ ಹುಡ್ಕೊಂಡು ಹೋದರೆ ಅದು ಹೇಳ್ತಿರೋದು ಕಷ್ಟ. ನೀವು ಪಾರ್ಟ್ ಟೈಮ್ ಕೆಲಸ ಅಂದರೂ ನಿಮ್ಗೆ ಎಲ್ಲಿ ಸಿಗಲ್ಲ ಬಿಡಿ, ಅದು ಸಿಕ್ಕರೂ ಅತಿ ಕಡಿಮೆ ಅಂದರೆ ಕಡಿಮೆ ವೇತನಕ್ಕೆ ನೀವು ಕೆಲಸ ಮಾಡಬೇಕು. ಇನ್ನು ಫುಲ್ ಟೈಮ್ ಮಾಡ್ತೀನಿ ಅಂತಂದರೆ ನೂರಾರು ಸವಾಲುಗಳಿರುತ್ತೆ ನಿಮಗೆ. ನೀವು ಓದೋವಂಥ ಸ್ಟಡಿ ಟೈಮ್ನ ಇಟ್ಕೊಂಡು ಅದ್ರ ಜೊತೆ ಕೆಲಸನೂ ಮಾಡಿಕೊಂಡು ಈ ಪಿ ಜಿ ಈ ಹೋಟೆಲ್ಗಳಲ್ಲಿ ಸಿಗುವಂಥ ಊಟ ತಿನ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡಿರೋದು ಖಂಡಿತವಾಗಿ ಬಹುದೊಡ್ಡ ಟಾಸ್ಕ್ ಇಲ್ಲಿ. ಜಸ್ಟ್ ನೀವು ಓದ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡಿರೋದೇ ಬಹುದೊಡ್ಡ ಕಷ್ಟ. ಇನ್ನು ಇದ್ರ ನಡುವೆ ನೀವು ಕೆಲಸ ಹುಡ್ಕೊಂಡು ಆ ಕೆಲಸದ ಟೈಮಿಂಗ್ಸಲ್ಲಿ ತುಂಬಾ ಕಷ್ಟ ಇದೆ. ಸೊ ಅದಕ್ಕೆ ಈ ಸರ್ಕಾರಿ ಹುದ್ದೆಯ ಒಂದು ಆಸೆ ಅಥವಾ ಹುಚ್ಚು ಇತ್ತೀಚೆಗೆ ಯಾವ ರೀತಿ ಆಗಿಬಿಟ್ಟಿದೆ ಅಂತಂದರೆ, ಕೆಲವು ಪೋಷಕರು ಜಾಣರಿದ್ದರೆ ಅವ್ರಿಗೆ ಏನೋ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೋದು. ಅಂದರೆ ಜಾಣರಿದ್ದವ್ರಿಗೂ ಕೂಡ ಹೈ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈವನ್ ಈಗ ನಮ್ಮ ಪೇರೆಂಟ್ಸ್ ಎಜುಕೇಟೆಡ್ ಇದ್ದರೆ ಅವ್ರಿಗೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಈ ಲೆವೆಲಿಗೆ ನಮ್ಮ ಮಗ ಮಾಡಿ, ಬಟ್ ಮಕ್ಕಳ ಮನಸ್ಥಿತಿಯನ್ನು ಯಾರೂ ಅರ್ಥಕೊಂಡಿರಲ್ಲ. ಆ್ಯಂಡ್ ತಂದೆ ತಾಯಿಗಳು ಏನು ಗೊತ್ತಿಲ್ಲಪ್ಪ ರೈತಾಪಿ ವರ್ಗದ ಜನ ಅಂದರೆ ಅವ್ರಿಗೂ ಕೂಡ ಏನೂ ಗೊತ್ತಿರಲ್ಲ. ಅವ್ರು ಏನು ಯೋಚನೆ ಮಾಡ್ತಾರೆ, ನನ್ನ ಮಗ ಓದೋಕ್ಕೆ ಹೋಗಿದ್ದಾನೆ ಒಂದು ಹುದ್ದೆ ತಗೋ, ಬಟ್ ಎಷ್ಟು ಕಾಂಪಿಟೇಷನ್ ಇದೆ ಇಲ್ಲಿ, ಎಂಥ ವ್ಯವಸ್ಥೆ ಇದೆ ಅವರಿಗೆಲ್ಲ ಎಲ್ಲಿ ಗೊತ್ತು. ಅವ್ರು ದಿನನಿತ್ಯ ಆದರೆ ತಮ್ಮ ಜಮೀನಿಗೆ ಹೋಗೋದು, ಕೆಲಸ ಮಾಡೋದು, ಈ ರೀತಿ ಬದುಕನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಹಳ್ಳಿಯಲ್ಲಿರುವಂಥ ಪೋಷಕರು, ಹಳ್ಳಿಯಲ್ಲಿರುವಂಥ ನಮ್ಮ ನೆಂಟರು, ಇನ್ನು ಕೆಲವರು ಹೇಳ್ಸಕ್ಕಂತ ಕಾಲೆಳೆಯಕ್ಕಂತ ಕುಂತಿರೋ ಜನಗಳಿಗೆ ನಮ್ಮ ಪರಿಸ್ಥಿತಿಗಳು ಅರ್ಥ ಆಗಲ್ಲ. ಈ ಸರ್ಕಾರ, ಈ ವ್ಯವಸ್ಥೆಯಲ್ಲಿ ನಾವು ಓದಿ ಒಂದು ಹುದ್ದೆಯನ್ನು ಪಡ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ ಇವತ್ತಿಗೂ ಚಂದ್ರ ಲೇಔಟು ವಿಜಯನಗರದಲ್ಲಿರುವಂಥ ಐದಾರು ವರ್ಷದಿಂದ ಬಂದು, ಕೆಲವರು ಹತ್ತು ವರ್ಷದಿಂದ ಬಂದು ಇಲ್ಲೇ ಓದ್ತಾ ಇರೋವಂಥವ್ರಿಗೆ ಗೊತ್ತಿದೆ. ನಿಜಕ್ಕೂ ಆ ಪರಿಸ್ಥಿತಿ ಕೆಲವೊಂದು ಲೈಬ್ರರಿಗಳಿಗೆ ನೀವು ಹೋಗಿ ನೋಡಿಬಿಟ್ರೆ ಅಲ್ಲಿ ಕೂತಿರುವಂಥವ್ರು, ಅವ್ರ ವಯಸ್ಸು ಅದೆಲ್ಲ ನೋಡಿದರೆ ಆ ಏಜಲ್ಲಿ ಕೆಲವರು ಆಲ್ರೆಡಿ ನಮ್ಮ ತಂದೆಯವ್ರ ವಯಸ್ಸಲ್ಲಿ ಮದುವೆ ಆಗಿ ಸಂಸಾರದ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾರೆ. ಪರಿಸ್ಥಿತಿ ಆಗ ಹಂಗಿತ್ತು, ಹಾಗೆ ಏನೇ ಆದರೂ ಒಂದು ಹೆಣ್ಣು ಕೊಡ್ತಾಯಿದ್ರು, ಜೀವನ ನಡೀತಿತ್ತು. ಬಟ್ ಈಗ ಸರ್ಕಾರಿ ಹುದ್ದೆನೇ ಎಲ್ಲದಕ್ಕೂ ಪ್ರಾಮುಖ್ಯತೆ ಪಡೆದಿದೆ. ಎಷ್ಟೋ ಜನರ ಮದುವೆಗಳೇ ಇವತ್ತು ಕನಸಾಗಿ ಉಳಿದ್ಬಿಟ್ಟಿದೆ ಅಂತಂದರೆ ಅದಕ್ಕೆ ಕಾರಣ ಸರ್ಕಾರಿ ನೌಕರಿ ಹುಚ್ಚು. ಸರ್ಕಾರಿ ನೌಕರಿ ಇಲ್ಲ ಅಂತಂದರೆ ಯಾವ ಮದುವೆನೂ ಇಲ್ಲ, ಏನೂ ಇಲ್ಲ, ಜೀವನನೇ ಇಲ್ಲ ಅನ್ನೋ ರೀತಿ ಪರಿಸ್ಥಿತಿಗೆ ಬಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಈಗಿರೋ ಕಾಂಪಿಟೇಷನ್, ಪ್ರತಿ ಮನೆಗೆ ಮಕ್ಕಳು ಆಗ ನಾಲ್ಕು ಜನ ಇದ್ದರೆ ಒಬ್ಬರು ಓದ್ತಾಯಿದ್ರು, ಮೂರು ಜನ ಬೇರೆ ಬೇರೆ ಕೆಲಸ ನೋಡ್ಕೊಳ್ತಿದ್ರು. ಇವತ್ತು ನಾಲ್ಕಕ್ಕೆ ನಾಲ್ಕು ಜನನೂ ಓದ್ತಾರೆ, ನಾಲ್ಕು ಜನ ಈಕ್ವಲ್ ಕಾಂಪಿಟೇಷನ್ ಕೊಡ್ತಾರೆ. ಅದರಲ್ಲಿ ರಿಸರ್ವೇಷನ್ನು, ಕ್ಯಾಟಗರಿ ಮತ್ತು ಬೇರೆ ಬೇರೆ ರಿಸರ್ವೇಷನ್ಸ್ಗಳು, ಅದರಲ್ಲೂ ಮತ್ತು ಕನ್ನಡ ಮಾಧ್ಯಮ, ರೂರಲ್ಲು ಮತ್ತು ಇ ಡಬ್ಲ್ಯೂ ಎಸ್, ಈ ರೀತಿ ನೂರಾರು ರಿಸರ್ವೇಷನ್ಸ್ ಇದೆ. ನೀವು ಇನ್ ಕೇಸ್ ನೀವು ಯಾವ ರಿಸರ್ವೇಷನ್ ಇಲ್ಲದೆ ಜನರಲ್ ಮೆರಿಟಲ್ಲಿ ಹುಟ್ಟುಬಿಟ್ಟಿದ್ರೆ ನಿಮ್ಮಂಥ ನತದೃಷ್ಟ ಯಾರೂ ಇಲ್ಲ. ನೀವು ಅಲ್ಟಿಮೇಟ್ಲಿ ಒಂದು ಪ್ಲಾನ್ ಬಿ ಇಟ್ಕೊಳ್ಳೇಬೇಕು. ನೀವೇನೊಂದು ಪ್ಲಾನ್ ಬಿ ಇಟ್ಕೊಳ್ಳದೆ ನೇರವಾಗಿ ಬರೀ ನಾನು ಇದರಲ್ಲೇ ಸಕ್ಸಸ್ ಕಾಣ್ತೀನಿ ಅಂತ ಕೂತ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಬದುಕು ದುಸ್ತರ ಆಗಿಬಿಡುತ್ತೆ. ಸೊ ಅದಕ್ಕೆ ಯಾರಾದರೂ ತುಂಬ ಜನ ಕೇಳ್ತಾ ಇರ್ತಾರೆ, ಯಾಕೆ ನಿಂಗೆ ಇನ್ನೂ ಜಾಬ್ ಆಗಿಲ್ಲ, ಏನಾಯಿತು, ಹಂಗೆ ಹಿಂಗೆ ಅಂತ ಕೆಲವು ಅವರಿಗೆಲ್ಲ ನೀವು ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಜೀವನ ನಡೆಯಲ್ಲ. ನೀವೇನು ಮಾಡ್ಬೇಕು ಆ ಪ್ರಯತ್ನ ಮಾಡಿ. ಇನ್ನೊಂದು ಮೂರ್ನಾಲ್ಕು ತಿಂಗಳಾದರೂ ಬೇಕು, ಮಿನಿಮಮ್ ಮೂರ್ನಾಲ್ಕು ತಿಂಗಳು ಹೇಳ್ತಾ ಇರೋದು ನನಗೆ. ಆಲ್ರೆಡಿ ಎರಡು ತಿಂಗಳು ಸರ್ಕಾರ ವಿಸ್ತರಣೆ ಮಾಡಿದೆ, ಇನ್ನೊಂದು ತಿಂಗಳು ಆ ಕಡೆ ಹಿಡಿದ್ರು. ಈಗ ಆಲ್ರೆಡಿ ಜೂನ್ ಇವತ್ತು, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಒಟ್ಟು ಈ ವರ್ಷದ ಅಂತ್ಯದ ವೇಳೆಗಾದರೂ ನೋಟಿಫಿಕೇಷನ್ಗಳು ಶುರುವಾಗಬಹುದು ಅನ್ನೋ ಭರವಸೆ ಇದೆ. ಸೊ ಅದಾದರೆ ಖಂಡಿತವಾಗಿ ಹೆಲ್ಪ್ಫುಲ್ ಆಗುತ್ತೆ. ಅಲ್ಲಿವರೆಗೂ ನಿಮ್ಮ ಪ್ರಿಪ್ರೇಷನ್ ಮಾಡಿ. ಕೆಲವರು ಸುಮ್ಮನೆ ವ್ಯರ್ಥವಾಗಿ ನಾನು ಅಲ್ಲಿಗೆ ಹೋದ್ರೆ ಓದ್ತೀನಿ, ಬೆಂಗಳೂರಿಗೆ ಹೋದ್ರು ಅವೆಲ್ಲ ಬಿಟ್ಟು ಎಲ್ಲಿ ನಿಮ್ಗೆ ಏನು ರಿಸೋರ್ಸಸ್ ಇದೆ ಕೂತ್ಕೊಂಡು ಅಲ್ಲೇ ಪ್ರಿಪ್ರೇಷನ್ ಮಾಡಿ. ಕಾರಣ ಈ ಇರೋ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ಖರ್ಚು ವೆಚ್ಚಗಳನ್ನು ನಿಭಾಯಿಸ್ಕೊಂಡು ಓದೋದು ತುಂಬ ಕಷ್ಟ ಇದೆ. ಒಂದು ಲೈಬ್ರರಿ ಫೀಸೇ ಸಾವಿರದ ಸಾವಿರದ ಐದುನೂರು ರೂಪಾಯಿ ಇದೆ ನಿಮಗಿರೋ ಚೆನ್ನಾಗಿ ಲೈಬ್ರರಿ ಬೇಕು ಅಂದರೆ. ಪಿ ಜಿಗಳಂತೂ ಹೇಳೋಂಗಿಲ್ಲ, ಇವಾಗ ಎಲ್ಲ ಕಡೆ ಕೂಡ ಪ್ರೈಸ್ ಹೈಕು, ಪರಿಸ್ಥಿತಿ ತುಂಬ ಕಠಿಣ ಇದೆ. ಆದಷ್ಟು ಸಮ ಮನಸ್ಥಿತಿಯಿಂದ ಸಕಾರಾತ್ಮಕವಾಗಿ ಯೋಚಿಸುತ್ತಾ ಓದ್ಕೊಳ್ಳಿ. ಧನ್ಯವಾದ.